Hi friends, welcome to my channel. Ninnajothenannakathe ಸೀರಿಯಲ್ನ ರೋಚಕ ತಿರುವನ್ನು ನಾವೀಗ ನೋಡಿ ತಿಳ್ಕೊಳ್ಳೋಣ. ಭೂಮಿನೇ ಶ್ರವಣ್ ಮಗಳು ಅಂತ ಹೇಳೋದಕ್ಕೆ ಇದ್ದ ಇದ್ ಒಂದೇ ಒಂದು ಸಾಕ್ಷಿ ಅಂದರೆ ಅದು ಪುರುಷೋತ್ತಮ್. ಪುರುಷೋತ್ತಮ್ಗೆ ಹುಷಾರಿಲ್ಲದೆ ಹಾಸ್ಪಿಟಲ್ ಇದ್ದಾಗ ಅಲ್ಲಿದ್ದ ಭೂಮಿ ನೋಡಿ, ಭೂಮಿ ಕತ್ ಮೇಲಿರೋ ಮಚ್ಚೆನ ನೋಡಿ, ಇವಳೇ ಯಾಕೆ ನಮ್ಮ ಶ್ರವಣ್ ಸಾಹೇಬ್ರ ಮಗಳಾಗಿರಬಾರ್ದು, ಇವಳೇ ಇರಬೇಕು ಅಂತ ಹೇಳಿಬಿಟ್ಟು ಅದನ್ನು ಹೇಳಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಹಾಗೆ ಭೂಮಿಗೆ ತಾಯಿ ಪರವಾಗಿ ಸತ್ಯ ಹೇಳೋದಕ್ಕೆ ಇದ್ದ ಒಂದೇ ಒಂದು ಸಾಕ್ಷಿ ಅಂತ ಅಜಿತ್ ಹೇಳಿರ್ತಾರೆ. ಅವರು ನಾಪತ್ತೆ ಆಗಿರ್ತಾನೆ ಅಂತ ಅಜಿತ್ ಭೂಮಿಗೆ ಹೇಳಿರ್ತಾರೆ. ಸೊ ಅವರು ಈಗ ಭೂಮಿಗೆ ಸತ್ಯ ಹೇಳಬೇಕು ಅಂತ ಹೇಳಿ ಹಾಸ್ಪಿಟಲ್ಲಿರೋ ಹಾಸ್ಪಿಟಲ್ ಡ್ರೆಸ್ಸಲ್ಲೇ ಬರ್ತಾ ಇರ್ತಾರೆ. ಬ ಅವರು ಬ ಕುಂಟ್ಕೊಂಡು ಕುಂಟ್ಕೊಂಡು ನಡ್ಕೊಂಡು ಬರ್ತಾ ಇರೋದನ್ನು ಅಜಿತ್ ಭೂಮಿ ಮತ್ತು ಸತ್ಯ ನೋಡ್ತಾರೆ. ಸತ್ಯ ನೋಡಿದಾಗ ಸತ್ಯಗೆ ಹೇಳ್ತಾರೆ, ಸತ್ಯಣ್ಣ ಸತ್ಯಣ್ಣ ಇವರೇ ಪುರುಷೋತ್ತಮ್ ಅಂತ, ಅವತ್ತು ಸಾಹೇಬ್ರು ಹೇಳಿದ್ರಲ್ವ ಕಾಣೆ ಆಗಿದ್ರು, ನನ್ಗೆ ಸಾಕ್ಷಿ ಇದ್ದಿದ್ದು ಒಂದೇ ಸಾಕ್ಷಿ ಕಾಣೆ ಆಗಿದ್ರು ಅಂತ ಹೇಳಿದ್ರಲ್ಲ, ಅವರೇ ಇವರು ಇಲ್ಲಿ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಅವರು ಸಾಕ್ಷಿ ಹೇಳೋದಕ್ಕೆ ತುಂಬ ಸಾಕ್ಷಿ ಸಿಗುತ್ತೆ ಅಂತ ಭೂಮಿ ಕೂಡ ತುಂಬ ಕುತೂಹಲವಾಗಿರ್ತಾಳೆ. ಹಾಗೆ ಪುರುಷೋತ್ತಮ್ ಕೂಡ ಸಾಕ್ಷಿ ಹೇಳಿಬಿಟ್ಟು ಭೂಮಿ ತಾಯಿನ ಬಿಡುಗಡೆ ಮಾಡಬೇಕು, ಹಾಗೆ ಭೂಮಿನೇ ಶ್ರವಣ್ ಮಗಳು ಅಂತ ಹೇಳಬೇಕು ಅಂತ ತುಂಬ ಕಷ್ಟಪಟ್ಟು ಜೀವ ಸಂಕಟದಲ್ಲಿದ್ದರೂ ಬರ್ತಾ ಇರ್ತಾರೆ. ಇದನ್ನೆಲ್ಲ ಹೇಗೋ ತಿಳ್ಕೊಂಡ ರಾಣ, ರಾಣಾಗೆ ಪುರುಷೋತ್ತಮ್ಗೆ ಯಾವ ಥರ ದ್ವೇಷ ಇದೆ ಗೊತ್ತಿಲ್ಲ, ಆದರೆ ರಾಣ ಬಂದು ಹಿಂದ್ಗಡೆಯಿಂದ ಪುರುಷೋತ್ತಮ್ಗೆ ಶೂಟ್ ಮಾಡಿದ್ದಾರೆ. ಪುರುಷೋತ್ತಮ್ ಅಲ್ಲೇ ಕೆಳಗಡೆ ಬಿದ್ದಿದ್ದಾರೆ. ಭೂಮಿ ಇದನ್ನೆಲ್ಲ ನೋಡಿ ಅಮ್ಮ ಅಂತ ಹೇಳಿ ಕಿರ್ಚಿ ಶಾಕ್ ಆಗಿದ್ದಾಳೆ. ಪೋ ಇದ್ದಿದ್ದ ಒಂದೇ ಒಂದು ಸಾಕ್ಷಿಯನ್ನು ಕಳ್ಕೊಂಡು ಭೂಮಿಗೆ ಕಂಗಾಲಾಗಿದ್ದಾಳೆ. ಪುರುಷೋತ್ತಮ್ ಬದುಕ್ತಾರಾ ಅಥವಾ ಸತ್ತೋಗ್ತಾರಾ ಅಂತ ನೋಡೋಣ. ಆದರೆ ರಾಣಾಗೆ ಪುರುಷೋತ್ತಮ್ಗೆ ಯಾವ ಥರ ದ್ವೇಷ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.